ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಎಸ್.ಎಲ್.ವಿ.ಇನ್ಟರ್ನ್ಯಾಷನಲ್ ಸ್ಕೂಲಿನಲ್ಲಿ 2022-23ನೇ ಸಾಲಿನ ಎಸ್.ಎಲ್.ವಿ ವೈಭವ 1 ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಿತು. ದಿನಾಂಕ 13-1-2023ರಂದು ಶುಕ್ರವಾರ ಶಾಲಾ ವಾರ್ಷಿಕೋತ್ಸವ ಪ್ರಯುಕ್ತ ಶಾಲಾ ಆವರಣದಲ್ಲಿ ಬೃಹತ್ತಾಕಾರದ ವೇದಿಕೆಗೆ ವಿವಿಧ ರೀತಿಯ ಫೋಕಸ್ ವಿದ್ಯುತ್ ದೀಪಗಳು, ವಿವಿಧ ರೀತಿಯ ಹೂವುಗಳಿಂದ ಸಿಂಗಾರಗೊಂಡಿತ್ತು. ಶಾಲಾ ಕಟ್ಟಡಗಳಿಗೂ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಕೂಡಿದ್ದು ನೋಡುಗರ ಕಣ್ಣನ್ನ ಸೆಳೆಯುತ್ತಾ ಇತ್ತು. ಎಸ್.ಎಲ್.ವಿ.ಇನ್ಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಶಾಲಾ ಮಕ್ಕಳು ವಿವಿಧ ವೇಷಗಳನ್ನ ತೊಟ್ಟು ನೃತ್ಯ ಪ್ರದರ್ಶನಗಳಿಗೆ ಹೆಜ್ಜೆ ಹಾಕಿದ್ರು. ಶಾಲೆಯಲ್ಲಿ ಉತ್ತಮ ಅಂಕವನ್ನ ಪಡೆದಿರುವವರಿಗೆ ಹಾಗೂ ಆಟ ಪಾಠಗಳಲ್ಲಿ ಜಯಗಳಿಸಿದ ಮಕ್ಕಳಿಗೆ ಬಹುಮಾನವನ್ನ ಆಗಮಿಸಿದ ಗಣ್ಯರು ಹಾಗೂ ಶಾಲಾ ಸಂಸ್ಥಾಪಕರು ನೀಡಿದರು. ಎಸ್.ಎಲ್.ವಿ ವೈಭವ 2022-23ರಂದು ನಡೆದ ಶಾಲಾ ವಾರ್ಷಿಕೋತ್ಸವ ಪ್ರಯುಕ್ತ ಶಾಲಾ ಆವರಣದಲ್ಲಿ ವಿವಿಧ ರೀತಿಯ ತಿಂಡಿಗಳು, ಊಟ, ಕಾಫಿ, ಟೀ, ಕಬ್ಬಿನ ಹಾಲು, ಹಣ್ಣುಗಳು, ತಂಪಾದ ಪಾನೀಯಗಳು, ಇನ್ನೂ ಮುಂತಾದ ತಿಂಡಿಗಳು ಶಾಲಾ ಮಕ್ಕಳಿಗೆ, ಪೋಷಕರುಗಳಿಗೆ ಆಗಮಿಸಿದ ಗಣ್ಯರು ಮತ್ತು ಶಿಕ್ಷಕ ಶಿಕ್ಷಕಿಯರು. ಶಾಲೆ ಹೈಟೆಕ್ ಮಾದರಿಯಲ್ಲಿ ನಿರ್ಮಾಣವಾಗಿರುವ ಈ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಉತ್ತಮ ವಿದ್ಯಾಭ್ಯಾಸ ನಡೆಯುವ ಜೊತೆಯಲ್ಲಿ ವಿವಿಧ ತರಹದ ಕ್ರೀಡಾಕೂಟಗಳು ಮತ್ತು ಹಾಸ್ಟೆಲ್ ಹೊಂದಿರುವ ಶಾಲೆ ಇದಾಗಿದೆ. ನಮ್ಮ ಶಾಲೆಯಲ್ಲಿ ಮುಂದಿನ ದಿನಗಳಲ್ಲಿ ರೋಲರ್ ಸ್ಕೇಟಿಂಗ್ ಆಟವನ್ನ ಮಕ್ಕಳಿಗೆ ತರಬೇತಿಯನ್ನ ನೀಡಲಾಗುವುದು. ನುರಿತ ತರಬೇತುದಾರರಿಂದ ನೀಡಲಾಗುವುದು. ಮಕ್ಕಳು ಓದುವುದರ ಜೊತೆಗೆ ವಿವಿಧ ಬಗೆಯ ಕ್ರೀಡಾಕೂಟಗಳನ್ನು ಆಯೋಜಿಸಿದ್ದೇವೆ ಎಂದು ಎಸ್.ಎಲ್.ವಿ.ಇನ್ಟರ್ನ್ಯಾಷನಲ್ ಸ್ಕೂಲ್ ಸಂಸ್ಥಾಪಕರು ಹಾಗೂ ಎಸ್.ಎಲ್.ವಿ ಸಮೂಹಗಳ ನೇತಾರರಾದ ಎಂ ಗೋಪಾಲ್ ಗೌಡರವರು ತಿಳಿಸಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಸಮೀಪದ ಚನ್ನರಾಯಪಟ್ಟಣ ರಸ್ತೆಯ ಪಕ್ಕದಲ್ಲಿರುವ ಎಸ್.ಎಲ್.ವಿ.ಇನ್ಟರ್ನ್ಯಾಷನಲ್ ಸ್ಕೂಲ್ ಆವರಣದ ಮೈದಾನದ ಆವರಣದಲ್ಲಿ ಎಸ್.ಎಲ್.ವಿ ವೈಭವ 1 2022-23ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಅದ್ದೂರಿಯಾಗಿ ಸಿಂಗರಿಸಿದ್ದ ವೇದಿಕೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿ ಮಾತನಾಡಿ, ಎಸ್.ಎಲ್.ವಿ.ಇನ್ಟರ್ನ್ಯಾಷನಲ್ ಸ್ಕೂಲಿನಲ್ಲಿ ರೋಲರ್ ಸ್ಕೇಟಿಂಗ್ ಆಟ, swimming pool, volleyball, kho kho, kabaddi, cricket ಇತರೆ ಕ್ರೀಡೆಗಳು ಆಟವಾಡಲು ಗುಣಮಟ್ಟದ ಆಟದ ಮೈದಾನವನ್ನ ಹೊಂದಿದೆ ಎಂದು ಎಸ್.ಎಲ್.ವಿ.ಇನ್ಟರ್ನ್ಯಾಷನಲ್ ಸ್ಕೂಲ್ ಫೌಂಡರ್ ಹಾಗೂ ಎಸ್.ಎಲ್.ವಿ ಸಮೂಹಗಳ ಸಂಸ್ಥಾಪಕ ಎಂ ಗೋಪಾಲ್ ಗೌಡರವರು ತಿಳಿಸಿದರು.
ದೀಪದಿಂದ ದೀಪವ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರೋ, ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಪ್ರೀತಿಗಿಲ್ಲಿ ಭೇದವಿಲ್ಲವೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರೋ, ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಪ್ರೀತಿಗಿಲ್ಲಿ ಭೇದವಿಲ್ಲವೋ. Thank you.
International ಸ್ಕೂಲ್ನ ಎಸ್ಎಲ್ವಿ ವೈಭವ 1 2022-23ನೇ ಸಾಲಿನ ನಡೆದ ಶಾಲಾ ವಾರ್ಷಿಕೋತ್ಸವದಲ್ಲಿ ಜ್ಯೋತಿ ಬೆಳಗಿಸಿ ಎಸ್ಎಲ್ವಿ ಇಂಟರ್ನ್ಯಾಷನಲ್ ಸ್ಕೂಲ್ ಫೌಂಡರ್ ಹಾಗೂ ಎಸ್ಎಲ್ವಿ ಸಮೂಹಗಳ ಸಂಸ್ಥಾಪಕರು ಎಂ ಗೋಪಾಲ್ ಗೌಡರವರು ಮಾತನಾಡಿದರು.
ಮತ್ತೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ಮತ್ತೆ ನಮ್ಮ ಎಲ್ಲ ಶಾಲಾ ವಿದ್ಯಾರ್ಥಿಗಳು, ಇವರೆಲ್ಲರೂ ನಮ್ಮ ಒಂದು ಕಾರ್ಯಕ್ರಮನ ಸಕ್ಸಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವೆಲ್ಲರೂ ನಮ್ಮ ಶಾಲೆನ ಆಯ್ಕೆ ಮಾಡಿ, ನಮ್ಮ ಹೆಚ್ಚಾಗಿ ನಾನು ಏನಿದ್ರೆ ನಮ್ಮ ಒಂದು ಪೋಷಕರಿಗೆ ನಾನು ಈ ಮೂಲಕ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಈ 2 ವರ್ಷಗಳ ಹಿಂದೆ ನಮ್ಮ ಶಾಲೆ ಫೌಂಡೇಶನ್ ಲೆವೆಲ್ ಅಲ್ಲಿ ಇತ್ತು. ಈಗಲೂ ಈ 2 ವರ್ಷಗಳ ಹಿಂದೆ ಈ ಜನವರಿಯಲ್ಲಿ ನಮ್ಮದು ಪಾಯ ಮುಗಿದಿತ್ತು. ಅಂತ ಟೈಮಲ್ಲಿ ನಾವು ಅಡ್ವರ್ಟೈಸ್ ಸ್ಟಾರ್ಟ್ ಮಾಡ್ತೀವಿ ಅವಾಗ. ಆದ್ರೂ ಅವಾಗ ಪೂರ್ತಿ ಕರೋನಾ ಬರ್ತದೆ. 2020 ಏಪ್ರಿಲ್ ಮೇ ತಿಂಗಳಲ್ಲಿ ತುಂಬಾ ಕರೋನಾ ಸ್ಟಾರ್ಟ್ ಆಗಿದೆ. ಅಷ್ಟೊಂದು ನಾನು ಒಂದು ಫ್ಲೋರ್ ಲೆವೆಲ್ ಬಂದಿದ್ದೆ. ಆ ಕಾಲಕ್ಕೆ ನಮ್ಗೆ ನನ್ನ ಹೆಂಗ್ ನಂಬಿದ್ರು, ನನ್ನ ಆ ಶಾಲೆ ಇಲ್ಲ, ಕಟ್ಟಡ ಇಲ್ಲ, ಏನೂ ಇಲ್ಲ. ಬಟ್ ನನ್ನ ಒಂದು ಹೆಸರಲ್ಲಿ ಏನು ಗೋಪಾಲ್ಗೌಡ ಸ್ಕೂಲ್ ಮಾಡ್ತಾ ಇದ್ದಿದ್ದಕ್ಕ ಅದನ್ನು ನಂಬಿ ಆ ವರ್ಷದಲ್ಲೇ 122 ಅಡ್ಮಿಷನ್ ಬರ್ತೀರಾ. ಆ ನಮ್ಮ ಕರೋನಾಯಿಂದ ಸ್ವಲ್ಪ ಸ್ಕೂಲ್ ಸ್ಟಾರ್ಟ್ ಆಗೋದು ಲೇಟ್ ಆಗುತ್ತೆ. ಆ ಟೈಮ್ ಒಳಗಡೆ ನಾನೆಲ್ಲ ಒಂದು ಶಾಲೆ ಒಂದು ಫ್ಲೋರ್ ಫಿನಿಶ್ ಮಾಡಿಬಿಟ್ಟು ವಿದ್ಯಾಭ್ಯಾಸ ಸ್ಟಾರ್ಟ್ ಮಾಡ್ತೀನಿ. ನೀವೆಲ್ಲ ನನ್ನ ಮೇಲೆ ಇಟ್ಟು ನಿಮ್ಮ ಮಕ್ಕಳನ್ನು ಇಲ್ಲಿ ಸೇರಿಸಿ ಇವತ್ತು ಅವ್ರಿಗೊಂದು ವಿದ್ಯಾಭ್ಯಾಸ ಕೊಡೋ ಒಂದು ಭಾಗ್ಯ ಕೊಟ್ಟಿದ್ದೀರಾ. ನಿಜವಾಗ್ಲೂ ನೀವು ನನ್ನ ಚಿರಋಣಿ. ಇದೇ ರೀತಿ ನಮ್ಮ ಎರಡನೇ ವರ್ಷಕ್ಕೆ ನನ್ನ ನಿರೀಕ್ಷೆನೂ ಮೀರಿ, ನನ್ನ ನಿರೀಕ್ಷೆದ ಮ್ಯಾಕ್ಸಿಮಮ್ 300 ಆಗ್ಬೋದು ಅಂತಿತ್ತು. ನಿಮ್ಮೆಲ್ಲರೂ ನನ್ನ ನಿರೀಕ್ಷೆ ಮೀರಿ 380 ಅಡ್ಮಿಷನ್ ಮಾಡಿಸಿ ನನ್ನ ಒಂದು ಏನ್ ನಾನು ಎಕ್ಸ್ಪೆಕ್ಟೇಷನ್ ಅದಕ್ಕಿಂತ ಹೆಚ್ಚು ಕೊಟ್ಟು ನನ್ನ ಜವಾಬ್ದಾರಿ ಜಾಸ್ತಿ ಮಾಡಿರ್ತೀರಾ. ಯಾಕೆ ಅಂತಂದ್ರೆ ನೀವು ನಮ್ದೊಂದು ಒಳ್ಳೆ ಸ್ಕೂಲಲ್ಲಿ ಮಕ್ಕಳು ಓದಿಸ್ಬೇಕು ಅನ್ನೋದು ಪ್ರತಿ ತಂದೆ ತಾಯಿ ಆಸೆ ಆಗಿರ್ತದೆ. ಅದೇ ರೀತಿ ನಿಮ್ಮ ಒಂದು ಏನು ಆಸೆ ಇದೆ ಅದಕ್ಕೆ ನಡ್ಕೊಬೇಕು, ಅದ್ರ ರೀತಿ ನಡೆಸಬೇಕು ಅಂತ ಹೇಳಿ ನಾನು ಅದಕ್ಕೆ ತಕ್ಕಾದಂತ ಒಳ್ಳೆ ಶಿಕ್ಷಕ ವರ್ಗವನ್ನ ಆಯ್ಕೆ ಮಾಡ್ತಾ ಪ್ರತಿ ಒಂದು ಕ್ಷಣದಲ್ಲೂ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಒಂದು ಶಾಲೆಯಲ್ಲಿ ಇವತ್ತು ನಮ್ಮ ಟೀಚರ್ಗಳು ಯಾವ ಟೀಚರ್ ಯಾವ ತರ ಪಾಠ ಮಾಡ್ತಾರೆ, ಏನ್ ಮಾಡ್ತಾರೆ, ಮುಂದೆ ನಮ್ಮ ಬದಲಾವಣೆಗಳೇನು, ಅಥವಾ ಇದು ಸರಿನಾ ಇವ್ರು ಸರಿನಾ, ಎಲ್ಲಾನು ಮಾಸ್ಟರ್ ಡಿಗ್ರಿ ನನ್ನ ಶಕ್ತಿ ಮೀರಿ ನಾನು ಆಯ್ಕೆ ಮಾಡ್ದೆ. ಯಾಕಂದ್ರೆ ನಮ್ಮದು ಇನ್ನೂ ಅನುಭವನೂ ಆಗ್ತಾ ಇದೆ, ಹೊಸ ಸ್ಕೂಲು ಮಾಡ್ತಾ ಇದೀವಿ ನೋಡಿ. ಈಗ ನನ್ಗೆ LKG, UKG, first standard ಮಕ್ಕಳನ್ನ ತಗೊಂಡಾಗ ತುಂಬಾ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಇಲ್ಲಿ ಓದ್ತಾ ಇದ್ದಾರೆ, ಎಲ್ಲ ಕಲ್ತಿದ್ದಾರೆ. ನನ್ನ ಮಟ್ಟಕ್ಕೆ ಇವತ್ತು ನೋಡಿ LKG UKG ಅಲ್ಲಿ ನಾವು ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಆಯ್ಕೆ ಮಾಡಕ್ಕೆ ಅವಕಾಶ ಸಿಗ್ಲಿಲ್ಲ. ಯಾವ ಮಕ್ಕಳು ನೋಡ್ರು ಚೆನ್ನಾಗಿ ಓದ್ತಿದ್ದಾರೆ, ಫಸ್ಟ್ ಸೆಕೆಂಡ್ ಹೆಂಗ್ ಮಾಡ್ತಿದ್ದೀರಾ, ಮಾಡಕ್ ಆಗ್ಲಿಲ್ಲ. ಅದೇ ರೀತಿ ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಎಲ್ಲರೂ ಮೇಲೆ ಈಗ ನಮ್ಗೆ ಯಾಕಂದ್ರೆ ಬೇರೆ ಶಾಲೆಯಿಂದ ಬಂದ್ರು, ಆ ಟೈಮಲ್ಲಿ ಅವ್ರಿಗೆ 2 ವರ್ಷಗಳ ಕಾಲ ಕರೋನಾ ಇದ್ದಿದ್ರಿಂದ ಸುಮಾರು ವಿದ್ಯಾಭ್ಯಾಸದಿಂದ ಹಿಂದುಳಿದಿದ್ರು. ಆ ಹಿಂದುಳಿಕೆಯಿಂದ ಈಗ ನಮ್ಮ ಶಿಕ್ಷಕರು ಸುಮಾರು ನಮ್ಮ ಇಲ್ಲಿ ಬಂದ ಕೆಲವು ಮಕ್ಕಳು ನಾವು ಇಲ್ಲಿ ಟೆಸ್ಟ್ ಬರೆಸಿದಾಗ 15ರಿಂದ 16 20% ಅಲ್ಲಿ ಇದ್ದವ್ರನ್ನ ಇವತ್ತು 40-50% ತಗೊಂಡು ಹೋಗ್ತಾ ಇದೀವಿ. ಈ ವರ್ಷದಲ್ಲಿ ಯಾರು ನಮ್ಮ ಹೈಯರ್ ಒಂದು 3ನೇ ಕ್ಲಾಸ್ ಮೇಲಿದಿರಲ್ಲ, ಆ ಪೇರೆಂಟ್ಸ್ ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಮಕ್ಕಳು ತುಂಬಾನೇ ಕಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಮ್ಮ ಲೆವೆಲ್ಗೆ 50% ಬಂದಿದ್ದಾರೆ ಅಷ್ಟೇನೆ. ಇನ್ನು ನಾವು ಮಿನಿಮಮ್ ಅವ್ರು 90-95% ತರಬೇಕು ಅಂದ್ರೆ ಇನ್ನೂ ಒಂದು ವರ್ಷ ಕಾಲಾವಕಾಶ ಬೇಕು. ಯಾಕಂದ್ರೆ ಸುಮಾರು 2 ವರ್ಷಗಳ ವಿದ್ಯೆ ಇಲ್ಲದೆ ಬಂದು ಅವ್ರು ಕಲ್ತಿರಲ್ಲ, ಬ್ಯಾಕು ಕಲ್ಸಿದ್ದು ಕಲ್ಸ್ಕೊಳ್ತಾ ಕಾಲಾವಕಾಶ ತಗೊಳ್ತಾ ಇದೆ, ಬಟ್ ಇಂಪ್ರೂವ್ ಆಗ್ತಾ ಇದಾರೆ. ಅದಕ್ಕೆ ತಕ್ಕಾದ ಒಳ್ಳೆ ಟೀಚರ್ಸ್ ಇಟ್ಟಿದ್ದೀವಿ. ಪ್ರತಿ ಟೀಚರು ಮಾಸ್ಟರ್ ಡಿಗ್ರಿ ಮಾಡಿ ಬಿ.ಎಡ್ ಮಾಡಿದಂತ ಟೀಚರ್ಸ್ ಇಟ್ಬಿಟ್ಟು ನೀವ ನಿಮ್ಮ ಒಂದು ನಂಬಿಕೆಗೆ ದ್ರೋಹ ಆಗ್ಬಾರ್ದು ಅನ್ನೋ ಲೆಕ್ಕದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಒಂದು ವಿದ್ಯೆ ಜೊತೆಗೆ, ಯಾಕೆಂದ್ರೆ ನಾನು ತುಂಬಾ ಜಾಸ್ತಿ ಮಾತಾಡ್ಬೇಕು ಅನ್ನೋದು, ಹಾಗೆ ಆಟ ಪಾಠಗಳಲ್ಲಿ ನಾವು ಒಂದು ನನ್ನ ಗುರಿ ಅಂತಂದ್ರೆ ಏನೋ ಒಂದು ಹಳ್ಳಿ ಮಕ್ಕಳಿಂದ ಬಂದಿದ್ದಾರೆ, ಹಳ್ಳಿ ಜನಗಳು, ಹಳ್ಳಿ ಮಕ್ಕಳಿಗೆ ಏನ್ ಬೆಂಗಳೂರಲ್ಲಿ ಓದೋಕ್ಕಾಗಲ್ಲ, ಏನ್ NPS ಮತ್ತೆ ಏನ್ ಬಾಲ್ಡ್ವಿನ್ ಸ್ಕೂಲ್ ಹೋಗ್ಬೇಕು, ದೂರ ಆಗ್ತದಲ್ಲ, ಆ ಒಂದು ರೇಂಜಿಗೆ ನಾನು ಒಂದು ಶಿಕ್ಷಣ ಕೊಡ್ಬೇಕು ಅನ್ನೋದು ನನ್ನ ಧ್ಯೇಯ.
ಎಸ್.ಎಲ್.ವಿ.ಇನ್ಟರ್ನ್ಯಾಷನಲ್ ಸ್ಕೂಲಿನ ಎಸ್.ಎಲ್.ವಿ ವೈಭವ 1 2022-23ನೇ ಸಾಲಿನ ನಡೆದ ಶಾಲಾ ವಾರ್ಷಿಕೋತ್ಸವದಲ್ಲಿ ಜ್ಯೋತಿ ಬೆಳಗಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷ ಬಿಎನ್ ಕೃಷ್ಣಪ್ಪರವರು ಮಾತನಾಡಿದರು.
ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನ ಹೋಗ್ಬೇಕು, ಸುಶಿಕ್ಷಿತ ಸಮಾಜವನ್ನು ಕಟ್ಟಬೇಕು, ಇದರಿಂದ ನೂರಾರು ಜನಗಳಿಗೆ ವಿದ್ಯಾದಾನವೂ ಆಗಬೇಕು, ಜೊತೆಗೆ ಉದ್ಯೋಗದಾತರು ಆಗಬೇಕು ಅಂತೇಳಿ ದೂರದೃಷ್ಟಿಯನ್ನು ಇಟ್ಕೊಂಡು ಈ ಭೂಮಿ ಇರುವಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಶೈಕ್ಷಣಿಕ ಸಂಸ್ಥೆಯನ್ನು ಸ್ಥಾಪಿಸ್ತಕ್ಕಂಥ ಶ್ರೀಮತಿ ರೂಪಾದೇವಿ ಮತ್ತು ಗೋಪಾಲಗೌಡ ಸರ್ ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಬಂಧುಗಳೇ, ಇಂದು ಎಲ್ಲ ಪೋಷಕರಲ್ಲಿಯೂ ಸಹ ಒಂದು ಆಸಕ್ತಿದಾಯಕವಾದ ವಿಷಯ ಏನಂತ ಹೇಳಿದ್ರೆ, ನಮ್ಮ ಮಕ್ಕಳನ್ನ ಒಂದು ಉತ್ತಮ ಶಾಲೆಗೆ ಸೇರಿಸಬೇಕು ಅಂತಕ್ಕಂಥ ಅಭಿಪ್ರಾಯ ಇರುತ್ತೆ. ಕೇವಲ 2 ವರ್ಷಗಳಲ್ಲಿ 1920ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಸ್ಥೆ, ಬಹುಶಃ ಆಗ ಕೋವಿಡ್ನ ವಾಸನೆ ಇನ್ನೂ ಇತ್ತು. ಅಂತಹದ್ರಲ್ಲೂ ಎರಡನೇ ವರ್ಷದಲ್ಲಿ, ಅಂಬೆಗಾಲಿಡುತ್ತಿರುವ ಎರಡನೇ ವರ್ಷದಲ್ಲಿಯೇ ಇಷ್ಟೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಯಶಸ್ಸು ಸಿಕ್ಕಿದೆ ಅಂತ ಹೇಳಿದ್ರೆ, ಇಲ್ಲಿ ಏನು ಸಂಸ್ಥೆ ಸ್ಥಾಪನೆ ಆಗಿದೆ ನೋಡಿ, ಸುಸಜ್ಜಿತವಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಇರ್ತಕ್ಕಂಥ ಕಟ್ಟಡ, ಅದಕ್ಕೆ ನಾಯಕಿಯಾಗಿ ಸುಶೀಲಾ ಮೇಡಮ್ ಅವರು ಮತ್ತು ಹಿಂದೇನೆ ವಸತಿಯ ವ್ಯವಸ್ಥೆಯೂ ಇರ್ತಕ್ಕಂಥದ್ದು, ವಿಶಾಲವಾಗಿರ್ತಕ್ಕಂಥ ಆಟದ ಮೈದಾನ, ಇದರೊಟ್ಟಿಗೆ ತನ್ನದೇ ಆಗಿರ್ತಕ್ಕಂಥ ದೂರದೃಷ್ಟಿಯನ್ನ ಇಟ್ಕೊಂಡು ಶ್ರೀ ಸಂಸ್ಥಾಪಕ ಅಧ್ಯಕ್ಷರು ಕಾರ್ಯದರ್ಶಿಯಾಗಿರ್ತಕ್ಕಂಥ ಗೋಪಾಲಗೌಡ ರೂಪಾದೇವಿ ಮೇಡಮ್ ಅವರು ಜೊತೆಗೆ ಅವರೆಲ್ಲರ ಬಂಧುಗಳು ಸೇರಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಸಂಸ್ಥೆಯನ್ನ ಕಟ್ಟಬೇಕು ಅಂತ ಕನಸನ್ನ ಕಟ್ಕೊಂಡಿದ್ದಾರಲ್ಲ, ಅದು ನಿಜಕ್ಕೂ ನಾವು ನೀವು ಸಹ ಬಹಳ ಹೆಮ್ಮೆಯನ್ನು ಬೆಳೆ. ನಾವು ಸಾಮಾನ್ಯವಾಗಿ ಮಕ್ಕಳಿಗೆ ಯೋಚನೆ ಮಾಡ್ತೀವಿ, ಗುರುವಿನಿಂದ ಕಲಿತ ಜ್ಞಾನ, ತಂದೆಯಿಂದ ಕಲಿತ ಶ್ರಮ, ತಾಯಿಯಿಂದ ಕಲಿತ ಸಂಸ್ಕಾರ ಯಾವತ್ತೂ ಸಹ ಆ ವಿದ್ಯಾರ್ಥಿನ ಬಹು ಎತ್ತರಕ್ಕೆ ಬೆಳೆಸುತ್ತೆ ಅಂತ ನಾವು ಕೇಳಿದ್ದೇವೆ.
ಈ ಸಂದರ್ಭದಲ್ಲಿ ಎಸ್ಎಲ್ವಿ ಇಂಟರ್ನ್ಯಾಷನಲ್ ಸ್ಕೂಲಿನ ಫೌಂಡರ್ ಹಾಗೂ ಎಸ್ಎಲ್ವಿ ಸಮೂಹಗಳ ಸಂಸ್ಥಾಪಕರು ಎಂ ಗೋಪಾಲ್ ಗೌಡರವರು, ನಿವೃತ್ತ ಡಿವೈಎಸ್ಪಿ ಟಿ ಕೋನಪ್ಪರೆಡ್ಡಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಟ್ರೇಡರ್ಸ್ ಮಾಲೀಕರಾದ ಸಿ ನಾರಾಯಣಸ್ವಾಮಿ, ಎಸ್ಎಲ್ವಿ ಇಂಟರ್ನ್ಯಾಷನಲ್ ಸ್ಕೂಲಿನ ಕಾರ್ಯದರ್ಶಿ ರೂಪಾದೇವಿ ಎನ್, ಖಜಾಂಚಿ ಪುನೀತ್ ಗೌಡ ಜಿ, ಪ್ರಿನ್ಸಿಪಲ್ ಸುಶೀಲಾ ಕೆಆರ್ ಅವರು, ಡೈರೆಕ್ಟರ್ ದಿಲೀಪ್ ಶರ್ಮಾ ಹಾಗೂ ಪೋಷಕರು, ಶಾಲಾ ಮಕ್ಕಳು, ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ದೈಹಿಕ ಶಿಕ್ಷಕರು, ಸಹಾಯಕರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಇವನ್ಯಾರವ, ಇವನ್ಯಾರವ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವಯ್ಯ, ಇವ ನಮ್ಮ ಮನೆ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಎಂದು. ತಾಯಿಗಿಂತ ಬಂಧುವಿಲ್ಲ, ತಾಯಿ ಇಲ್ಲದ ಜೀವವೇ ಇಲ್ಲ. ಹಾಗಾಗಿ ತಾಯಿಗೆ ಮಾತೃಸ್ಥಾನ ಕೊಟ್ಟು ನಮ್ಮ ಶಾಲೆಯ SLV ಸಂಸ್ಥಾಪಕರು ಆಗಿರ್ತಕ್ಕಂಥ ಗೋಪಾಲ್ ಸರ್ ಅವರು ಈ ಒಂದು ಸುಂದರ ವೇದಿಕೆಯಲ್ಲಿ
ಸರ್, ಸ್ವಲ್ಪ ಸೈಡಿಂದ ಹಾಕಿ, ಸ್ವಲ್ಪ ಸೈಡಿಂದ.
ಸುಂದರ ವೇದಿಕೆಯಲ್ಲಿ ಇನ್ನು ಕೆಲವೇ ನಿಮಿಷಗಳಲ್ಲಿ ಚಿಕ್ಕ ಮಕ್ಕಳು, ಅಂದರೆ ನರ್ಸರಿ ಮಕ್ಕಳಿಂದ ಹಿಡಿದು 7ನೇ ಕ್ಲಾಸ್ ಓದುವಂತಹ ಎಲ್ಲ ಮಕ್ಕಳು ಒಳ್ಳೊಳ್ಳೆಯ TV channel.
Sixth standard, Raksha R. Seventh standard, Sinchana S.
Parents, you should show your happiness through clapping. Come on, give them a big hand. They have struggled like anything to get this award.
Mayank Gowda V, first standard Rishik N, from both A and B section.
Third standard, second standard B, Disha Gowda R. Third standard, Purvik Gowda S. Standard, Manya U. Please clap, children. They have done a wonderful job in academics. You might have seen everyone may achieve in different, different categories. I request the director sir of our school to join. Fifth standard. Thank you, Rupa ma'am, for facilitating the winner toppers. Sixth standard, Deepashri Anand. Seventh standard, Suchitra.
No, there is no energy. I can't hear you. Still louder I want.
The top third toppers of our this academic year. First standard, Lasya VR from A section. B section, Bhavana V. We can't hear.
Still louder. Technician, please reduce the volume so that our audience.
Second standard, Sapa Kaunan.
Still louder I want.
Harika H.
Come on, let's cheer up in the audience.
I request Narayan sir to facilitate the toppers. Nabhanyu S. Gowda. Shravani RK and Shankar V. Fifth standard, Yashas Gowda.
ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಬಹುಮುಖವಾಗಿರ್ತಕ್ಕಂಥ ನಮ್ಮ ಶಾಲೆಯ ಚೇರ್ಮನ್ ಸರ್ ಅವರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.